ನ್ಯಾಯಕ್ಕಾಗಿ ಹೋರಾಟ, ಎಲ್ಲರಿಗೂ ಹೋರಾಟ, ಎಲ್ಲರಿಗೂ ಹೋರಾಟ.
ಎಐಯುಟಿಯುಸಿಗೆ ಸಂಯೋಜಿತ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ರಾಜ್ಯ ಮಟ್ಟದ ಪ್ರಥಮ ಸಮ್ಮೇಳನ ನಡೆಸಲಾಯಿತು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಿದ್ದ ಸಾವಿರಾರು ಆಶಾ ಕಾರ್ಯಕರ್ತೆಯರು ನಗರದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಸ್ಟೇಷನ್ ರಸ್ತೆ, ಎಸ್.ಎಂ. ಪಂಡಿತ್ ರಂಗಮಂದಿರದ ಮಾರ್ಗವಾಗಿ ಪಬ್ಲಿಕ್ ಗಾರ್ಡನ್ ಸಮೀಪದ ವೀರಶೈವ ಕಲ್ಯಾಣ ಮಂಟಪ ತಲುಪಿದರು. ಆಶಾ ಕಾರ್ಯಕರ್ತೆಯರು ಬೃಹತ್ ಮೆರವಣಿಗೆ ನಡೆಸುವ ಮೂಲಕ ಶಕ್ತಿ ಪ್ರದರ್ಶಿಸಿ ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಹಕ್ಕೊತ್ತಾಯ ಮಂಡಿಸಿದರು. ಸಮ್ಮೇಳನದಲ್ಲಿ ಮಾತನಾಡಿದ Socialist Unity Centre of India Communist ಪಕ್ಷದ ರಾಜ್ಯ ಕಾರ್ಯದರ್ಶಿ ಕೆ. ಉಮಾ, ಆಶಾ ಕಾರ್ಯಕರ್ತೆಯರು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಅಲ್ಲಿಯವರೆಗೆ ಅವರನ್ನು ಕಾರ್ಮಿಕರೆಂದು ಪರಿಗಣಿಸಿ ಎಲ್ಲ ಶಾಸನಬದ್ಧ ಸೌಲಭ್ಯಗಳನ್ನು ಒದಗಿಸಬೇಕು. ಸಾಮಾಜಿಕ ಭದ್ರತೆಯನ್ನು ಖಾತ್ರಿಪಡಿಸಬೇಕು. ಈಗ ನೀಡುತ್ತಿರುವ ಗೌರವಧನ ಯಾವುದಕ್ಕೂ ಸಾಲುತ್ತಿಲ್ಲ. ಹೀಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ ವೇತನ ಕಾಯ್ದೆಯಡಿ ಮಾಸಿಕ 15,000 ಪ್ರೋತ್ಸಾಹ ಧನ ನೀಡಬೇಕು ಎಂದು ಒತ್ತಾಯಿಸಿದರು. ಆಶಾ ಕಾರ್ಯಕರ್ತೆಯರ ಸೇವೆ ಇಲ್ಲದ ದಿನಗಳಲ್ಲಿ ಪ್ರತಿ ಲಕ್ಷಕ್ಕೆ 5,000 ಮಕ್ಕಳು ಹೆರಿಗೆ ಸಂಬಂಧಿ ತೊಂದರೆಯಿಂದ ಸಾವಿಗೀಡಾಗುತ್ತಿದ್ದರು. ಇಂದು ಮಕ್ಕಳ ಸಾವಿನ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದೆ. ಆಶಾ ಕಾರ್ಯಕರ್ತರ ಸೇವೆಯನ್ನು ಸರ್ಕಾರ ಗಮನಿಸಿ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಆ ನಿಯಮಗಳ ಪ್ರಕಾರ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು. ಅಂದ್ರೆ ನಿಮ್ಮನ್ನು ಡಿ ಗ್ರೂಪ್ ನೌಕರರೆಂದು ಪರಿಗಣಿಸಿ ನಿಮಗೆ ಸಂಬಳವನ್ನು ಹೆಚ್ಚು ಮಾಡಬೇಕು. ಖಚಿತವಾಗಿ ಸಂಬಳ ಪ್ರತಿ ತಿಂಗಳು ಬರಬೇಕು ನಿಮಗೆ. ಡಿ ಗ್ರೂಪ್ ನೌಕರರಿಗೆ ಸಂಬಳ ಎಷ್ಟು ಗೊತ್ತಾ? ಮಿನಿಮಮ್ 19,900, ಮ್ಯಾಕ್ಸಿಮಮ್ 36,500. ನಿಮ್ಗೆ ಎಲ್ಲಿ ಬರ್ತಾ ಇದೆ ಅಷ್ಟು? ಮಿನಿಮಮ್ ಇಲ್ಲ, ಮ್ಯಾಕ್ಸಿಮಮ್ ಇಲ್ಲ, ಬರೋದು 7,000 ರೂಪಾಯಿ. ನಾವು ಕೇಳ್ತಾ ಇರೋದು, ನಮ್ಮ ಆಶಾ ಸಂಘದಿಂದ ಕೇಳ್ತಾ ಇರೋದು, ನಾವು ನಮ್ಗೆ ಮಿನಿಮಮ್ 15,000 ರೂಪಾಯಿ ಕೊಡಿ ಅಂತ ಕೇಳ್ತಾ ಇದ್ವಿ. ಅದನ್ನು ಕಡಿಮೆನೆ. ಸರ್ಕಾರಗಳು ಹೇಳೋ ಪ್ರಕಾರ ಡಿ ಗ್ರೂಪ್ ನೌಕರರಿಗೆ 30,000 ಮೇಲೆ ಕೊಡ್ಬೇಕು. ಕನಿಷ್ಠ ನಿಮ್ಮನ್ನ ಕಾರ್ಮಿಕರೆಂದಾದ್ರೂ ಗುರುತಿಸ್ರಿ. ಕಾರ್ಮಿಕರಿಗೆ ಮಿನಿಮಮ್ 25,000 ಕೊಡ್ಬೇಕು. ಆದ್ರೆ ನಾವು ಕೇಳ್ತಾ ಇರೋದು, ಮೊದಲು 15,000 ಕೊಡಿ ಸ್ವಾಮಿ, ನಂತರ ನಾವು 30,000 ಕೇಳೇ ಕೇಳ್ತೀವಿ ನಾವು ಮುಂದೆ.
ಎಐಯುಟಿಯುಸಿಯ ರಾಜ್ಯ ಘಟಕದ ಅಧ್ಯಕ್ಷರಾದ ಕೆ ಸೋಮಶೇಖರ್ ಅವರು ಮಾತನಾಡುತ್ತಾ, ಕೋವಿಡ್ ಸಂದರ್ಭದಲ್ಲಿ ತಮ್ಮ ಜೀವ ಲೆಕ್ಕಿಸದೆ ರೋಗಿಗಳ ಸೇವೆ ಮಾಡಿದ ಆಶಾ ಕಾರ್ಯಕರ್ತರಿಗೆ ಸರ್ಕಾರ ಹೂಮಳೆ ಸುರಿಸಿ ಗೌರವ ಸಲ್ಲಿಸಿತು. ಆದರೆ ಅವರಿಗೆ ಬೇಕಿರುವುದು ಸಾಮಾಜಿಕ ಭದ್ರತೆ. ಅದನ್ನು ಸರ್ಕಾರ ಈಗಲಾದರೂ ಖಾತರಿಪಡಿಸಬೇಕು. ಬಿಸಿಲು ಮಳೆ ಲೆಕ್ಕಿಸದೆ ಕೆಲಸ ಮಾಡುವ ಆಶಾಗಳ ಬಗ್ಗೆ ಎಸಿ ಕಚೇರಿಯಲ್ಲಿ ಕುಳಿತುಕೊಳ್ಳುವ ಅಧಿಕಾರಿಗಳು ಚಂದದ ಮಾತುಗಳನ್ನು ಹೇಳುವ ಬದಲು ಅವರ ಬೇಡಿಕೆಗಳನ್ನು ಆಲಿಸಬೇಕು. ತಿಂಗಳಿಗೆ 8,000 ಗೌರವಧನದಲ್ಲಿ ಜೀವನ ಸಾಗಿಸಲು ಸಾಧ್ಯವೇ ಎಂದು ಪ್ರಶ್ನೆ ಮಾಡಿದರು. ಮೆಡಿಕಲ್ ಸರ್ವಿಸ್ ಸೆಂಟರ್ನ ಅಖಿಲ ಭಾರತ ಉಪಾಧ್ಯಕ್ಷೆ ಡಾಕ್ಟರ್ ಕೆ ಸುಧಾ ಕಾಮತ್ ಅವರು ಮಾತನಾಡಿ, 1990ರ ದಶಕದಲ್ಲಿ ಭಾರತದಲ್ಲಿ ಜಾಗತೀಕರಣ, ಖಾಸಗೀಕರಣ ನೀತಿಗಳನ್ನು ಜಾರಿಗೊಳಿಸಿದ ಬಳಿಕ ಸರ್ಕಾರಿ ಆಸ್ಪತ್ರೆಗಳನ್ನು ಕಡೆಗಣಿಸಲಾಗಿದೆ. ಕೇಂದ್ರ ಸರ್ಕಾರ ಒಟ್ಟು ಜಿಡಿಪಿಯ ಶೇಕಡ 2.5ರಷ್ಟು ಮಾತ್ರ ಹಣವನ್ನು ಸಾರ್ವಜನಿಕ ಆರೋಗ್ಯಕ್ಕೆ ಖರ್ಚು ಮಾಡುತ್ತಿದೆ. ರಾಜ್ಯ ಸರ್ಕಾರ ಶೇಕಡ 4ರಷ್ಟು ಮಾತ್ರ ಖರ್ಚು ಮಾಡುತ್ತಿದೆ. ಇದರಿಂದಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉತ್ತಮ ಹಾಗೂ ಅತ್ಯಾಧುನಿಕ ಆರೋಗ್ಯ ಸೇವೆ ಸಿಗುತ್ತಿಲ್ಲ. ಹೆಚ್ಚು ಹಣ ಖರ್ಚು ಮಾಡಲು ಸಾಧ್ಯವಾಗದೆ ಬಂಡವಾಳಗಾರರ ಸರ್ಕಾರಿ ಆಸ್ಪತ್ರೆ ಅನಿವಾರ್ಯ ಎಂಬಂತೆ ಹೋಗಬೇಕಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಅಧ್ಯಕ್ಷರಾದ ಕೆ ಸೋಮಶೇಖರ್ ಯಾದಗಿರಿ ಅವರು ಮಾತನಾಡಿ, ಆಗ ಆಶಾಗಳಿಗೆ ನಿರ್ದಿಷ್ಟ ಉಡುಪು ಇರಲಿಲ್ಲ. ಹೀಗಾಗಿ ಗುರುತಿಸುವುದೇ ಸವಾಲಾಗಿತ್ತು. ಯಾದಗಿರಿ, ಕಲಬುರಗಿ, ಬೀದರ್ನಲ್ಲಿ ಒಬ್ಬೊಬ್ಬರೇ ಪರಿಚಯವಾದರು. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಸಂಸ್ಥಾಪಕರಾದ ಕಮ್ರೇಡ್ ಶಿವದಾಸ್ ಘೋಷ್ರವರು ಹಾಕಿಕೊಟ್ಟ ರಾಜಿ ರಹಿತ ಮಾರ್ಗದಲ್ಲಿ ಹೋರಾಟಗಳನ್ನು ಕಟ್ಟಿದ್ದರಿಂದ ಆಶಾ ಕಾರ್ಯಕರ್ತರಿಗೆ ಸಿಮ್ ಕಾರ್ಡ್, ಉಡುಪು, ಪ್ರೋತ್ಸಾಹ ಧನದಲ್ಲಿ ಹೆಚ್ಚಳ ಸೇರಿದಂತೆ ಹಲವು ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕಾಯಿತು ಎಂದು ಹೇಳಿದರು. ಸಂಘದ ಕಾರ್ಯದರ್ಶಿ ಡಿ ನಾಗಲಕ್ಷ್ಮಿ, ಉಪಾಧ್ಯಕ್ಷೆ ರಮಾ ಟಿಎಸ್ ಮಾತನಾಡಿದರು.
ಬೇಕು. ಈ 17ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಏನಿದೆ, ಇದು ನಮ್ಮ ಬಗ್ಗೆ ಚರ್ಚೆ ಬರಬೇಕು. ಚರ್ಚೆ ಮಾಡಲಿಲ್ಲ, ನಿಲುವು ತಗೊಂಡಿಲ್ಲ, ಮುಂದೇನು ಹೋರಾಟ ಬಲಿಷ್ಠ ಆಗ್ಬೇಕು. ನಾವು 15 ವರ್ಷಗಳಲ್ಲಿ ಕಲಿತಂತಹ ಪಾಠ ಮುಂದಿನ ದಿನದಲ್ಲಿ ಇನ್ನು ಬಲಿಷ್ಠವಾಗಿ ಹೊರಹೊಮ್ತೀವಿ. ನಾವು ಬಲಿಷ್ಠವಾಗಿ ಸರ್ಕಾರ ನಾವೇ ನೋಡ್ತಾ ಇದ್ದಾರೆ. ನಾವು ಅಷ್ಟು ದಿನ ಫ್ರೀಡಂ ಪಾರ್ಕ್ ಅಲ್ಲಿ ಶಾಂತವಾಗಿ ಕುತ್ಕೊಂಡು ಹೋರಾಟ ಮಾಡಿ ಹೋಗಿದ್ದೀವಿ. ಇದೇ ರೀತಿಯಲ್ಲಿ ಇರೋದಿಲ್ಲ. ನಾವು ಸಂಘಟಿತರಾಗಿದ್ದೀವಿ. ಒಂದು ವಿಷಯದ ಕಡೆಗೆ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡು ಒಗ್ಗಟ್ಟನ್ನ ನಾವು ಸಾಧಿಸ್ತಾ ಇದೀವಿ. ಈ ಒಗ್ಗಟ್ಟಿಂದ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತೀವಿ ಅಂತ ನಾವು ಹೇಳ್ತೀವಿ. ಈ ಒಂದು ಅಧಿವೇಶನ ಮಾತಾಡ್ಬೇಕು ನಮ್ಮ ಬಗ್ಗೆ. ಇಲ್ಲ, ಮುಂದಿನ ದಿನದಲ್ಲಿ ನಮ್ಮ ನಿಲುವೇನಾದಂತ ಸರ್ಕಾರ ನೋಡ್ಬೇಕಾಗಿದೆ.
ಈ ಸಂದರ್ಭದಲ್ಲಿ ಎಐಯುಟಿಯುಸಿ ಕಾರ್ಮಿಕ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಕೆ ರಾಧಾಕೃಷ್ಣರವರ ಸಂದೇಶವನ್ನು ಸಮ್ಮೇಳನದಲ್ಲಿ ಓದಲಾಯಿತು. ಬೆಂಗಳೂರು, ಮೈಸೂರು, ಕೊಡಗು, ಚಾಮರಾಜನಗರ, ದಾವಣಗೆರೆ, ತುಮಕೂರು, ಮಂಡ್ಯ, ಧಾರವಾಡ, ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಬಳ್ಳಾರಿ, ವಿಜಯನಗರ, ಕೊಪ್ಪಳ, ಬೀದರ್, ಯಾದಗಿರಿ, ರಾಯಚೂರು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಿದ್ದ 4000ಕ್ಕೂ ಅಧಿಕ ಆಶಾ ಕಾರ್ಯಕರ್ತೆಯರು ಸಮ್ಮೇಳನದಲ್ಲಿ ಭಾಗವಹಿಸಿದರು. ಸಂಘಟನೆಯ ಪ್ರತಿನಿಧಿ ಅಧಿವೇಶನ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ನಡೆಯಿತು.